Hello friends, welcome back to Kiladi Couples new vlog. ಇವತ್ತಿನ ವ್ಲಾಗ್ ಅಲ್ಲಿ ಏನ್ ಸ್ಪೆಷಲ್ ಅಂತ ಹೇಳಿದ್ರೆ, ಇಷ್ಟು ದಿವಸ ಎಲ್ಲಾ ರೀಲ್ಸ್ ನನ್ನ ಹೆಂಡತಿ ನನಗೆ ಹೊಡೆಯೋದು ಬೈಯೋದು ಮಾಡ್ತಿದ್ಲು. But for the first time ಇವತ್ತಿನ ವ್ಲಾಗ್ ಅಲ್ಲಿ ನನ್ನ ಹೆಂಡತಿ ನನ್ನ ಪಾದ ಪೂಜೆ ಮಾಡಿ ನನ್ನ ಕಾಲಿಗೆ ಬೀಳ್ತಾ ಇದ್ದಾಳೆ. ಸೊ ಬನ್ನಿ ಇವತ್ತು ಎಲ್ಲರೂ ನೋಡ್ಬಿಡಿ, ನನ್ನ ಹೆಂಡತಿನೂ ನನ್ನ ಕಾಲಿಗೆ ಬೀಳ್ತಾಳೆ ಅಂತ. ಸೊ ಸ್ನಾನ ಮಾಡ್ಕೊಂಡ್ ಬಂದೆ. ಬಂದ್ಮೇಲೆ ಎಷ್ಟು ಹುಡುಕಿದ್ರು ನಮ್ ಶರ್ಟು ನಮ್ ಬಟ್ಟೆಗಳು ನಮಗ್ ಸರಿಯಾಗಿ ಸಿಗೋದಿಲ್ಲ. ನನ್ನ ಹೆಂಡತಿನೇ ಬರ್ಬೇಕು. ಅವ್ರು ಬಂದ್ರೆ ನೋಡ್ತಿದ್ದಂಗೆ ಅವ್ರಿಗೆ ಶರ್ಟು ಬಟ್ಟೆ ಎಲ್ಲ ಸಿಕ್ಕೇ ಬಿಡುತ್ತಪ್ಪ. ಸೊ ನಾವು ಶರ್ಟ್ ಪಂಚೆ ಎಲ್ಲ ಹಾಕೊಂಡು ಇವತ್ತು ವೈಟೇ ಹಾಕೋಬೇಕು ಅಂತ ಹೇಳಿದ್ಲು. ಸೊ ಇದು ಹಳೇದ್ ಹೋದ್ ವರ್ಷ ಹಾಕಿದ್ನೆ ಹಾಕೊಂಡೆ, ಅವಳು ಮಾತ್ರ ಬೇರೆ ಸೀರೆ ಉಟ್ಕೊಂಡಿದ್ಲು. ಸೊ ಹೋದ್ ವರ್ಷ ಇದ್ದಿದ್ದು ಅವಳದ್ದು ಬೇರೆ ಸೀರೆ, ಇವಾಗ ಮೊನ್ನೆ ರೀಲ್ಸ್ ಹಾಕಿದ್ದೆ, ಅದನ್ನು ನೋಡಿರ್ಬೋದು. ನಾವ್ ಹಿಂಗ್ ರೆಡಿ ಆದೋ. ಬನ್ನಿ ಇವಾಗ ಪಾದ ಪೂಜೆ ನೋಡ್ಕೊಂಡ್ ಬರುವ. ತೊಳಿಬೇಕಾ?
ಎದಕ್ಕ ಎತ್ತಿ ಕಾಲು ನೋಡತ್ತಿರೋದೇ ಬೇರೆ.
ಬಿಸಿನೀರಿಲ್ವಾ?
ಹ್ಮ್, ಎರಡ್ ತಟ್ಟೆ ನನಗೆ ಕೊಟ್ಟಿರ್ತಾರೆ. ಇನ್ ಮುಂದ್ ವರ್ಷಕ್ಕೆ ಎರಡ್ ತರದು, ಮುಂದ್ ವರ್ಷಕ್ಕೆ ಒಂದಾಗುತ್ತೆ, ಅದ ನೆಕ್ಸ್ಟ್ ವರ್ಷಕ್ಕೆ ಒಂದಾಗುತ್ತೆ.
ಪ್ರತಿ ವರ್ಷಕ್ಕೂ ಹೊಸ ತಟ್ಟೆ ತರ್ಬೇಕಾ?
ಆದಂಗ ಆದಂಗ್ ಮಾಡೋದು. ಎರಡು ತಟ್ಟೆ ತಣ್ಣಾಗೋದಲ್ವಾ ನಮ್ ಕೈಲಿ? ಮನೆಗ್ ತಟ್ಟೆನೂ ಆಗುತ್ತೆ, ನಮ್ಮಮ್ಮ ತಟ್ಟೆ ತಟ್ಟೆ ಅಂತಿರುತ್ತೆ.
ಕುಡಿಬೇಕು ನೀನು.
ಹ್ಮ್
ಹ್ಮ್, ಕುಡಿಬೇಕು, ಕುಡಿಸೋದು ತಲೆ ಎತ್ತಾಗ ಈಗ.
ಬಿಸ್ನೆಸ್.
ಆ ಮದ್ವೆಲಿ ಪಾಪ ಹಂಗೇನೆ ಆ ಅರ್ಶಿನ ಕಾಳೆಲ್ಲ ಇದು ಇರಿಸ್ಬಿಟ್ಟು, ಅದೆಲ್ಲ ಅರ್ಶಿನ ಕಾಳು ಕಾಲ್ ಮೇಲೆ ಇರಿಸ್ಬಿಟ್ಟು ಅದನ್ನ ತಲೆಯಲ್ಲಿ ಹೊತ್ತಿಸ್ಕೊಂಡ್ ಎತ್ಕೊ ಹೊತ್ತಿಸ್ಕೊಂಡ್ ಎತ್ಕೊಂಡ್.
ಹಿಂಗಾಗಿ ಹ್ಮ್
ಅಕ್ಕಿ ನಿನ್ ಕೈ ಅವ್ರ ಕೈ ಕಳ್ಸೋದು, ನಾವು ಹಂಗೆ ಮಾಡ್ತಿದ್ದು.
ಹ, ನನ್ಗೆ ಪಾಪ ಅನ್ಸೋದು ಅದು ಇವ್ರ ಕಡೆಯವರೇ ಮಾಡಿದ್ದದು.
ಮೂರ್ ಸಲ ಮಾಡಿಸ್ತಾರೆ.
ಹಂಗೆ ಮಾಡಿದ್ರು ಅನ್ಸತ್ತೆ.
ಏ, ಮಾಡಕ್ ಕೆಲ್ಸ ಇಲ್ಲ. ಆ ಬಾಳೆಹಣ್ಣೆಲ್ಲ ಇರ್ಸ್ತಾರೆ, ಮತ್ ಹಿಂಗ್ ಅರ್ಶಿನ ಕುಂಕುಮಕ್ಕೆ ಅಕ್ಷತೆ ಇಟ್ಬಿಟ್ಟು ಅದನ್ನ ತಲೆಗೆ ಹಚ್ಕೊಂಡ್ ಎತ್ಕೊ.
ಈಗ ಮಾಡ್ತಾನ ಮತ್ತೆ.
ಮತ್ತೆ ಮಾಡಲ್ಲ, ಆದ್ರೂ ಅದೊಂಥರ
ಅದು ಸಾಕಲ್ಲ.
ಅವ್ರಿಗೆ ಏನ್ ಅನ್ಸುತ್ತೆ.
ಅಂಗಡಿ ತಗೊಂಡು ಇದ್ದಿದ್ರೆ ಏನ್ ಮಾಡ್ತಾರೆ ಅಂತ ಅಂದ್ರೆ
ಕಟ್ಟು ನಂಗೆ ಎಲ್ಲ ಕೈಗೂ ಕಟ್ಟಿಸ್ಕೊ.
ಹೆಂಗಿಲ್ವಲ್ಲ.
ನೀ ಬರೋದ್ರಲ್ಲಿ ಬಾಳ ದಿನ ಆಯ್ತು.
ಎರಡ್ ನಿಮಿಷ ಕಾಯಕ್ ಆಗ್ತಿರ್ಲಿಲ್ವಾ?
ಹ್ಮ್.
ಸುದೀರ್ಘ ಮೇವ ನಿನ್ ಗಂಡಂಗೆ ಸುಖ ಶಾಂತಿ ನೆಮ್ಮದಿ ಪ್ರಾಪ್ತಿ ರಸ್ತು.
ನಿನಗೆಲ್ಲ ಎಲ್ಲ ಅವನಿಗೆ.
ಎಲ್ಲ.
ಓಲಾ
ದುಡ್ಡು.
ದುಡ್ಡು
ಓ
ದುಡ್ಡು ತರ್ಲಿವಲ್ಲ,
ತಂದಿದ್ದೀರ, ತಂದಿಲ್ಲ ಅಲ್ವಾ?
ನಿಜ ತರ್ಲಿಲ್ಲ. ಯಾ ದುಡ್ಡು ಇಲ್ಲ ಗಿಡ್ಡು ಇಲ್ಲ, ತಗೋ. ಮನ್ಸಿಗೆ ಸುಖ ಶಾಂತಿ ನೆಮ್ಮದಿ ಸಾಕು.
ನಿನಗ್ ಸಿಗ್ತೈತಲ್ಲ, ನಂಗ್ ದುಡ್ಡು ಕೊಡು.
ಅಂದ್ರೆ ನೀ
ಅಲ್ಲ ಕಣೋ, ನನಗ್ ಒಳ್ಳೇದಾಗ್ಲಿ ಅಂತ ಎಲ್ಲ ಇವ್ರು ಇವ್ರಿಗೆ ಬೇಡ್ಕೊಂಡ್ಮೇಲೆ ನಂಗ್ ದುಡ್ಡು ಕೊಡ್ಬೇಕು ತಾನೆ.
ಅದೇ ಯಾವ್ದೋ ಫೋನ್ ಬೇರೆ ಬರ್ತೈತೆ ಅದಕ್ಕೆ. ನಾನು ಕಾಲಿಗೆ ಬೀಳ್ತೀನಿ, ವಾಪಸ್ ಕೊಡ್ತೀನಿ ಅಂತ.
You very ಚಾಲಾಕ್ ಬ್ರೋ. ಕೊಡ್ತಾರೆ ಕೊಡ್ತಾರೆ.
ನನ್ ಕಾಲ್ ನಾನೇ ತೊಳ್ಕೊಂಡಿದ್ರೆ ಆಯ್ತಿತ್ತು. ಕೊಡೆ.
ಹ್ಮ್ ನನಗ್ ಕೊಟ್ಮೇಲೆ ಮುಗೀತ್.
ನನಗೆ ಕಾಲ್ ತೊಳ್ಕೊಳಕ್ ಬರ್ತಿತ್ತು. ನಾನು ಸ್ನಾನ ಮಾಡ್ಬೇಕಾದ್ರೆ ನನ್ ಕಾಲೇ ತೊಳ್ಕೊಂಡಿದ್ದು. ಇನ್ನೊಂದ್ಸತಿ ಎರಡ್ ಸಲ ತೊಳ್ಕೊಂಡಿದ್ರು ನನಗ್ ದುಡ್ಡು ಉಳಿತಿತ್ತು.
ಏನ್ರಿ ಕೊಣೋಗ್ತಿದೀರಾ?
ಹಾ ಹ್ಮ್ ಓಡ್ಬತ್ತವಳೆ
ಏನ್ ಕೊಣೋಗ್ತಿರೋದು?
ಅಲ್ಲ, ನೀಟಾಗಿ ಕಾಲ್ ತೊಳ್ದೆ ಅಂತ ಹೇಳ್ತಿದ್ದೀನಿ ಅಲ್ವಾ?
ಹಾ, ಓಹೋ,
ಒಂದ್ ಸಾವಿರ ರೂಪಾಯಿ ಹೋತು.
ಛತ್ರಿ ನಂಬರ್ ಒನ್
ಯಾಕ್ ಬರ್ತಿದ್ ಹಿಂದೆ?
ಅಳ್ತಿದ್ಯಲ್ಲ ನೋಡಕ್ಕೆ.
ಕೊಟ್ಟಿರೋ ಒಂದ್ ಸಾವಿರ ಹೋಯ್ತಾರು ಹೋಯ್ತಾರ ಮನೆ ಬಿಟ್ಟು.
ಆಯ್ತು, ಹೋಯ್ತೀನಿ.
ಬಾಯ್ ಬಾಯ್. ಒಂದ್ ಸಾವಿರ ರೂಪಾಯಿ,
ಕೊಟ್ಟಿದ್ದ ಕೊಟ್ಟಿರೋ ಒಂದ್ ಸಾವಿರ ರೂಪಾಯಿನ ನೂರ್ ಸತಿ ಹೇಳ್ಕೊಂಡ್ ಹೇಳ್ಕೊಂಡು ನಾನೇ ವಾಪಸ್ ಕೊಟ್ಬಿಡಕ್ಕೂ ಬೇಡ ಅಂತ ಹಂಗ್ ಮಾಡ್ತಾರೆ.
ಒಂದು ಸಾವಿರ ದುಡಿಯಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಂಗೊತ್ತು, ನಿಂಗೂ ಗೊತ್ತು.
ಓ
ಕೊಡು ಮತ್ತೆ, ಇಬ್ರಿಗೂ ಐನೂರು ಐನೂರು.
ಮಗಳೇ,
ಅಯ್ ಇದು ನ್ಯಾಯ ನ್ಯಾಯ.
ನನಗ್ ನೀವು ಕೊಟ್ಟಿರೋದು ಏನಿಲ್ಲ.
ಹ್ಮ್
This is for me only.
ಐನೂರು ನಂಗ್ ಕೊಡಿ,
ಕೊಡಲ್ಲ.
ಐನೂರು ಫಿಫ್ಟಿ
ಫಿಫ್ಟಿ ಫಿಫ್ಟಿ ಅಲ್ವಾ? ಫಿಫ್ಟಿ ರುಪೀಸ್ ಚೇಂಜ್ ಇಲ್ಲ, ಇನ್ನೊಂದ್ಸತಿ ಕೊಡ್ತೀನಿ, ಚೇಂಜ್ ಮಾಡಿಸಿ.
ನೋಡಿ, ನಿನ್ಗೆ ಐನೂರು ನಂಗೆ ಐನೂರು.
ಹೇಳು, ಯಾಕೆ ಬಂದ್ಬಿಡಿ,
ಅರ್ಧ ಅಂಗಿ ಕಣಿ, ಅರ್ಧ ಶರ್ಟ್ ಬೇಕು ಹೇಳಕ್ ಕಿತ್ಕೊಡ್ತೀನಿ. ಐನೂರು ರೂಪಾಯಿ ಹೊಸ ಶರ್ಟೇ ಬರ್ತದೆ,
ಏನ್ ಬೇಕಿಲ್ಲ. ಆಯ್ತು, you fifty me fifty. ನಂಗ್ ವಾಪಸ್ ಅದ್ರಲ್ಲಿ ಅರ್ಧ ಅರ್ಧ ಕೊಡು.
ಅದ್ರಲ್ಲೂ ಅರ್ಧ ಅರ್ಧ ಮಾಡು.
ನಂದು ತಾನೇ ದುಡ್ಡು. ಒಂದ್ ಸ್ವಲ್ಪ ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ ತಾನೆ. ಹ್ಮ್
ಐನೂರು ರೂಪಾಯಿ ಉಳಿತು. ಇವತ್ತು ಊರ್ಗ್ ಹೋಯ್ತವಳೆ, ರಾತ್ರಿ ಪಾರ್ಟಿಗೆ ಆಯ್ತದೆ.
ಕದೀತೀನಿ ಕದೀತೀನಿ ಊರ್ಗ್ ಹೋಗುವಾಗ.
ಓಟ್ ಬತ್ತೀಯಾ? ಟಾಟಾ.